ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶನಿ ಮಹಾದೇವನ ಕಥೆಯನ್ನ ಕೇಳಿದ್ರೆ ಸಾಡೆ ಸಾತಿ ಪ್ರಭಾವವಾಗಲಿ ಅಥವಾ ಪಂಚಮ ಶನಿ ಆಗಲಿ ಅಥವಾ ಶನಿ ಮಹಾದೇವನ ವಕ್ರದೃಷ್ಟಿಯಾಗಲಿ ಪೀಡಿಸುವುದಿಲ್ಲವೇ, ಬಾಧಿಸುವುದಿಲ್ಲವೇ? ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಯಾವಾಗ ನೀವು ಶನಿ ಮಹಾತ್ಮನ ಕಥೆಯನ್ನ ಮನೆಯಲ್ಲಿ ಓದ್ಲಿಕ್ಕೆ ಪ್ರಾರಂಭ ಮಾಡ್ತೀರಾ, ಆ ಸಂದರ್ಭದಲ್ಲಿ ಸಕಾರಾತ್ಮಕ ಆಚರಣೆ ಅವಶ್ಯವಾಗಿಡಿ. ಮನೆಯಲ್ಲಿ ಪ್ರಾಣಿಗಳಿಗೆ ಮಾಂಸಾಹಾರ ಇತ್ಯಾದಿ ಮಾಡಬಾರ್ದು, ಸಕಾರಾತ್ಮಕ ಆಚರಣೆ ಇರಬೇಕು, ಶುದ್ಧ ಆಚರಣೆ ಇರಬೇಕು, ಗಮನಿಸಿ. ಯಾವಾಗ ಈ ರೀತಿಯಾಗಿ ಕತೆ ಇತ್ಯಾದಿಗಳನ್ನ ನೀವು ಓದ್ತೀರಾ ಅಂತ ಸಂದರ್ಭದಲ್ಲಿ ನಿಮ್ಮ ಧಾರ್ಮಿಕ ಆಚರಣೆಗೆ ಸಂಬಂಧಪಟ್ಟಂತೆ ನ್ಯಾಯಕರ್ತ ಶ್ರೀ ಶನಿ ಮಹಾದೇವ, ಧರ್ಮದ ವಿಚಾರದಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಿದ್ದಾಗ ನೀವು ಯಾವ ಕತೆಗಳನ್ನ ನೀವು ಓದ್ತೀರಾ ಅದರಿಂದ ಲಭ್ಯವಾಗ್ತಕ್ಕಂಥ ಪುಣ್ಯವನ್ನು ಒಂದು ಕಡೆ ಸಂಗ್ರಹ ಮಾಡುತ್ತೆ. ಆ ಟೈಮಿಗೆ ನಿಮಗೆ ಸಾಡೆ ಸಾತಿ ಇಲ್ಲ, ಪಂಚಮ ಶನಿ ಇಲ್ಲ, ವಕ್ರದೃಷ್ಟಿ ಇಲ್ಲ ಶನಿಮಹಾದೇವಂದು. ಆದ್ರೆ ಮುಂದಿನ ವರ್ಷಕ್ಕೆ ಬರಕ್ಕಿದ್ದೆ, ಇನ್ನೆರಡು ವರ್ಷ ಕಳೆದ್ರೆ ಬರಕ್ಕಿದ್ದೆ, ಐದು ವರ್ಷ ಕಳೆದ್ರೆ ಬರಕ್ಕಿದ್ದೆ, ಸಾಡೆ ಸಾತಿ ಬರಕ್ಕಿದೆ. ಆದ್ರೆ ನೀವು ನಿಷ್ಠೆಯಿಂದಾನೇ ಮುಂಚಿತವಾಗಿಯೇ ಶನಿ ಮಹಾದೇವನ ಕಥೆಯನ್ನ ಓದುವುದರಿಂದ, ಪೂಜೆಯನ್ನ ಮಾಡುವುದರಿಂದ, ಪ್ರಾರ್ಥನೆಯನ್ನ ಮಾಡುವುದರಿಂದ ಅದು ನಿಮ್ಮನ್ನ ತಿರುಗಿಸುತ್ತದೆ. ಈಗ ಹೇಗೆ ರಾಗಿ ಬೀಸುವ ಕಲ್ಲು, ರಾಗಿ ಬೀಸುವ ಕಲ್ಲು ಏನ್ ಮಾಡುತ್ತೆ? ಅಕ್ಕಿಯನ್ನ ಹಾಕಿದ್ರೆ ಅದನ್ನ ಅಕ್ಕಿ ಹಿಟ್ಟು ಮಾಡುತ್ತೆ ಅಲ್ವಾ? ನಿಮ್ಮನ್ನ ಹೇಗ್ ಬೀಸುತ್ತೆ ಅಂದ್ರೆ, ಈ ತಿದ್ದುಪಡಿಯ ಲೋಕದಲ್ಲಿ, ಅಂದ್ರೆ ಈ ವಿದ್ಯಾಭ್ಯಾಸದ ಭೂಮಿಯ ಪಾಠಶಾಲೆಯಲ್ಲಿ ನಿಮಗ್ ಸಾಡೆ ಸಾತಿ ಬಂದ್ರೆ ಏನ್ ಮಾಡುತ್ತದು? ನಿಮ್ಮ ಕರ್ಮಫಲ ಲೆಕ್ಕಾಚಾರ ಮಾಡುತ್ತೆ ಅಲ್ವಾ? ಆ ಕರ್ಮಫಲ ಲೆಕ್ಕಾಚಾರಕ್ಕೆ ನಿಮ್ಗೆ ಕಷ್ಟಗಳಾಗ್ತಾವೆ, ಸಮಸ್ಯೆಗಳಾಗ್ತಾವೆ, ಹಣಕಾಸಿನ ಆ ಸಮಸ್ಯೆಗಳು ಬರ್ತವೆ, ಆರೋಗ್ಯ ಸಮಸ್ಯೆಗಳು ಬರ್ತವೆ, ಆ ಬೇರೆ ರೀತಿ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಹಾನಿಯಾಗತ್ತೆ, ನೀವು ಮಾಡಿರ್ತಕ್ಕಂಥ ತಪ್ಪಿಗೂ ಕೂಡ ನಿಮ್ಗೆ ಅಪಮಾನ ನಿಂದನೆಗಳಾಗ್ತವೆ. ಇದೆಲ್ಲ ನೀವು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮ ಫಲಗಳ ಕಾರಣದಿಂದ ಇಲ್ಲಿ ಫಲಿತಾಂಶ ಲಭ್ಯ. ಈಗ ನೀವೇನ್ ಮಾಡ್ತೀರಾ? ನೀವು ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಕತೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರಿ, ಶನಿ ಮಹಾದೇವನ ಮಹಾತ್ಮೆ ಮಹಿಮೆ ಇದು ನೀವು ಓದ್ಲಿಕ್ಕೆ ಪ್ರಯತ್ನ ಮಾಡಿ. ಆಗೇನ್ ಮಾಡಿದ್ರಿ ಅಂತ ಪೂಜೆ ಎಲ್ಲ ಎಲ್ಲ ಫಲವನ್ನು ಕೂಡ ಸಂಗ್ರಹಿಸಿಡುತ್ತೆ. ಆದ್ರೆ ನೀವು ಪೂರ್ವಜನ್ಮದಲ್ಲಿ ಮಾಡಿರ್ತೀರಲ್ಲ ಕರ್ ತಪ್ಪುಗಳನ್ನ, ಆ ಈ ರೀತಿಯಾದಂಥ ಒಂದು ತಪ್ಪುಗಳು ಏನಾಗಿರುತ್ತೆ ಆ ಟೈಮಿಗೆ ಲೆಕ್ಕಾಚಾರ ಮಾಡ್ಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪುನಃ ಅಂತ ತಪ್ಪು ಮಾಡ್ಲಿಕ್ಕೆ ವೇದಿಕೆ ನಿರ್ಮಾಣ ಮಾಡುತ್ತೆ. ನೀವು ಪೂರ್ವಜನ್ಮದಲ್ಲಿ ಮಾಡಿದ್ರಲ್ಲ ಅಂಥದ್ದು ತಪ್ಪು ಮಾಡೋದಕ್ಕೆ. ನೀವು ಇಲ್ಲಿ ಶನಿಮಹಾದೇವನ ಕತೆ ಓದ್ತಾ ಇದ್ದೀರಾ, ಒಂದು ಅದ್ರ ಪೂಜೆ ಫಲವನ್ನು ಒಂದ್ ಕಡೆ ಸಂಗ್ರಹ ಮಾಡುತ್ತೆ ನೀವು, ಅದು ಪುಣ್ಯದ ಕಾರ್ಯ, ಅದೇ ಕೊಡ್ತಕ್ಕಂಥದ್ದು ವರ, ಅದನ್ನ ಒಂದ್ ಕಡೆ ಸಂಗ್ರಹ ಮಾಡುತ್ತೆ. ಇನ್ನೊಂದ್ ಕಡೆ ನೀವು ಪೂರ್ವ ಜನ್ಮದಲ್ಲಿ ಏನ್ ತಪ್ಪು ಮಾಡಿರ್ತೀರಲ್ಲ ಅದು ಮುಂದಿನ ಸಾಡೆ ಸಾತಿ ಬಂದಾಗ, ಪಂಚಮ ಶನಿ ಬಂದಾಗ, ಅಷ್ಟಮ ಶನಿ ಬಂದಾಗ ಲೆಕ್ಕಾಚಾರ ಮಾಡ್ಬೇಕಲ್ಲ. ಅದೇ ರೀತಿಯಾದಂಥ ತಪ್ಪಿನ ವೇದಿಕೆಯನ್ನು ನಿರ್ಮಾಣ ಮಾಡ್ತೀವಿ. ನೀವು ತಪ್ಪು ಮಾಡ್ತಕ್ಕಂಥ ನೀವು ತಪ್ಪು ಮಾಡ್ಲಿಕ್ಕೆ ಮುನ್ ಮೊದಲು ಮಾಡಿರಲ್ಲ ಆ ಥರ.
ಯಾವಾಗ ಅಂತ ವೇದಿಕೆಯನ್ನು ನಿರ್ಮಾಣ ಮಾಡಿದಾಗ ನೀವು ಬೇರೆ ನೀವು ಬೇರೆಯವ್ರಿಗೆ ಚಾಡಿ ಹೇಳಿ ಮನೆ ಹಾಳು ಮಾಡಿರ್ಬೋದು, ಮೋಸ ಮಾಡಿರ್ಬೋದು, ಆರ್ಥಿಕ ನಷ್ಟ ಉಂಟು ಮಾಡಿರ್ಬೋದು, ಒಬ್ರು ಅತ್ಯಾಚಾರ ಮಾಡಿಸಿರ್ಬೋದು, ಕೊಲೆ ಸುಲಿಗೆ ಮಾಡಿರ್ಬೋದು, ತೊಂದರೆ ಕೊಟ್ಟಿರ್ಬೋದು, ಆ ಒಬ್ರಿಗೆ ಹೆಸರು ಕೀರ್ತಿಗೆ ಹಾನಿ ಮಾಡಿರ್ಬೋದು, ಏನೇನು ಮಾಡಿರ್ತೀರೋ ಅದಕ್ಕೆ ತಕ್ಕನಾಗಿ ಅಂಥ ಕಾರ್ಯವನ್ನು ಮಾಡೋದು ಗಮನಿಸಿ. ನೀವು ಪತ್ತೆ ಮಾಡ್ಕೋಬೋದು ನಾವು ಪೂರ್ವ ಜನ್ಮದಲ್ಲಿ ಏನು ಕಾರ್ಯಗಳನ್ನು ಮಾಡಿದ್ದೆ ಅಂತ. ನೀವು ಯಾವಾಗ ಶನಿಮಹಾದೇವನ ಮಹಾತ್ಮೆ ಪಠಣೆ ಮಾಡ್ಲಿಕ್ಕೆ ಮಾಡ್ತೀರಾ, ಅದು ನೋಡ್ಬಿಡುತ್ತೆ. ಅದು ಕರೆದಾಗ ಬರಬೇಕು ಕರುಣಾಕರ. ಆಗ ನೀವು ಕರಿತಾ ಇರ್ತೀರಿ, ಅವ್ರು ನೋಡ್ತಾ ಇರ್ತಾರೆ. ಆಗ ನಿಮಗೆ ಅದನ್ನ ನಿಮಗೆ ಆ ಶಿಕ್ಷೆಯಿಂದ ನಿಮ್ಮನ್ನು ಮುಕ್ತಗೊಳಿಸ್ಬೇಕು ಅಂದ್ರೆ ನಿಮ್ಮನ್ನು ತಿದ್ದುಪಡಿ ಮಾಡ್ಬೇಕಲ್ವ. ರಾಗಿ ಬಿಸೋದು, ಅಕ್ಕಿ ಬಿಸೋದು, ಅದಕ್ಕೋಸ್ಕರ ನಿಮ್ಗಂತ ಸಮಸ್ಯೆಗಳ ವೇದಿಕೆ ನಿರ್ಮಾಣ ಮಾಡ್ತಾರೆ. ಆ ಸಮಸ್ಯೆಯಲ್ಲಿ ನೀವು ಶನಿಮಹಾದೇವನ ಕಥೆಯನ್ನ ಓದ್ತಾ ಇದ್ದು ಅಂತ ತಪ್ಪುಗಳನ್ನ ನೀವು ಮಾಡದಿದ್ರೆ ಅದು ಪುನಃ ಬರುತ್ತೆ. ನೀವು ಫೋರ್ಸ್ ಮಾಡ್ತಾ, ನೀವು ಇಂಥ ತಪ್ಪು ಮಾಡ್ಲಿ, ಇಂಥ ತಪ್ಪು ಮಾಡ್ಲಿ, ಇಂಥ ತಪ್ಪು ಮಾಡ್ಲಿ, ನೀವು ಎಷ್ಟೆಷ್ಟು ಓದ್ತೀರೋ ಅಷ್ಟಷ್ಟು ಸಮಸ್ಯೆಗಳು ನಿರ್ಮಾಣ ಆಗ್ತವೆ. ಸಮಸ್ಯೆ ಅಂದ್ರೆ ವಿಷಯಗಳು, ವೇದಿಕೆಗಳು. ಅದ್ರಲ್ಲಿ ನೀವು ಸಮಸ್ಯೆ ಮಾಡ್ಲಿಕ್ಕೆ ಆಯ್ಕೆ ಮಾಡ್ಕೊಂಡ್ರೆ ನಿಮಗ್ ಪಂಚಮ ಶನಿ ಸಾಡೆ ಸಾತಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗ್ ಶಿಕ್ಷೆ. ನೀವು ಯಾವಾಗ ಶನಿ ಮಹಾದೇವನ ಮಹಾತ್ಮೆ ಮಹಿಮೆಯನ್ನ ಓದ್ತಾ ಇರ್ತೀರ, ಅದನ್ನ ಪುಣ್ಯ ಒಂದ್ ಕಡೆ ಸಂಗ್ರಹ ಮಾಡ್ತಾ ಇರ್ತಾರೆ. ಆಗ ನಿಮಗೆ ಪರೀಕ್ಷೆ ವೇದಿಕೆಗಳನ್ನೇನಿಡ್ತಾರೆ, ಆ ಪರೀಕ್ಷೆಯಲ್ಲಿ ನೀವು ಪಾಸ್ ಆದ್ರೆ ಪುಣ್ಯವನ್ನ ಅಲ್ಲಿಗೆ ವರ್ಗಾಯಿಸ್ತಾರೆ. ಯಾವಾಗ ಸಾಡೆ ಸಾತಿ ಬರುತ್ತಲ್ಲ ಆ ಟೈಮಿಗೆ ಶಿಕ್ಷೆ ಆಗೋದಿಲ್ಲ, ಬಾಧೆ ಆಗೋದಿಲ್ಲ. ಇಲ್ಲಿ ನಿಮ್ಗೆ ವೇದಿಕೆ ಕಲ್ಪನೆ ಕಲ್ಪಿಸ್ಕೊಡ್ತಾರೆ. ನೀವು ಎಷ್ಟೆಷ್ಟು ಸಾಡೆ ಸಾತಿನಲ್ಲಿ ಏನೇನು ಅನುಭವಿಸ್ಬೇಕಾಗುತ್ತೆ. ಈಗ ಆರ್ಥಿಕ ನಷ್ಟ, ಶಾರೀರಿಕ ನಷ್ಟ, ಹೆಸರು ಕೀರ್ತಿ ನಷ್ಟ, ಅಪಮಾನ, ನಿಂದನೆ, ಕಳಂಕ, ಇದೆಲ್ಲ ನಿಮಗೆ ಬಂದ್ಬಿಡುತ್ತೆ ಪೂರ್ವಜನ್ಮದ ಕರ್ಮಾನುಸಾರವಾಗಿ. ಅದೆಲ್ಲ ತಪ್ಪಿಸ್ಬೇಕಂತಂದ್ರೆ ನೀವು ಎಷ್ಟು ದಿವಸ ಪೂಜೆ ಮಾಡ್ತೀರ ಅದು ಅಷ್ಟು ಒಂದ್ ಕಡೆ ಪುಣ್ಯ ಸಂಗ್ರಹ ಮಾಡ್ತಾರೆ, ಫಲ ಸಂಗ್ರಹ ಮಾಡ್ತಾರೆ. ಇನ್ನೊಂದ್ ಕಡೆ ನಿಮ್ಗೆ ನೀವು ಸಮಸ್ಯೆ ಮಾಡ್ಲಿಕ್ಕೆ ಬೇಕಾದಂತ ಜನ ಸಂಪರ್ಕ, ವ್ಯವಹಾರಗಳು, ಆಚರಣೆಗಳು, ಮಾತಿಗೆ ಜನ, ನಡೆಯೋದಿಕ್ ಜನ, ನುಡಿಯೋದಕ್ಕೆ ಜನ, ಇದೆಲ್ಲ ಸಂಪರ್ಕ ಕೊಡ್ತಾರೆ ಕೊಡ್ತಾರೆ. ಆಗ ನೀವೇನಾದ್ರೂ ತಪ್ಪು ಮಾಡಿದರೆ ನಿಮ್ಮ ಪೂಜೆಗಳು ಡಿಸ್ಟರ್ಬ್ ಆಗ್ತವೆ. ನೀವು ಪೂಜೆ ಮುಂದುವರ್ಸ್ಲಿಕ್ಕೆ ಆಗೋದಿಲ್ಲ, ಆ ಕತೆ ಇತ್ಯಾದಿಯನ್ನು ಓದ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನಿಮ್ಮಲ್ಲಿ ಸುಧಾರಣೆ ಇಲ್ಲ. ನಿಮ್ಗೆ ದಂಡಂ ದಶಗುಣಂ ಭವೆ ಆಗ್ಬೇಕು, ಆಗ್ಲೇ ನೀವು ಸುಧಾರಣೆ ಆಗೋದು ಅಂತ ಹೇಳ್ಬಿಟ್ಟು ಆಗ ಪೂಜೆ ನಿಲ್ತಕ್ಕಂಥದ್ದಾಗತ್ತೆ, ಮಹಿಮೆಯನ್ನು ಓದ್ಲಿಕ್ಕೆ ಆಗೋದಿಲ್ಲ. ಇಲ್ಲ ನೀವೇನಾದ್ರೂ ಅಂಥದ್ರಲ್ಲಿ ನಿಮ್ಮನ್ನು ನೀವು ತಿದ್ದುಪಡಿ ಮಾಡ್ಕೊಂಡು ನನ್ ಮುಂದೆ ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈಗ ನೀವು ಓದ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ, ಜಪ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಆಗ ನೀವು ಅದು ಏನು ತಪ್ಪು ಮಾಡ್ಲಿಲ್ಲ ಅಂತ ಸಂದರ್ಭಗಳು ಬಂದು ಎಷ್ಟೋ ಫೋರ್ಸ್ ಮಾಡ್ತಾನೆ, ಹೀಗ್ ಮಾಡಿ ಹೀಗ್ ಮಾಡಿ ಹೀಗ್ ಮಾಡಿ ಬಲವಂತ ಪಡಿಸ್ಬಿಡ್ತಾವ ಮನುಷ್ಯನನ್ನ. ಆಗ ಈಗ ಮಾಡ್ಬೇಕು ಈಗ ಮಾಡ್ಬೇಕಂತ ಹೇಳಿ ಅದು ಪರೀಕ್ಷೆ ಇರ್ತ. ಆದ್ರೂ ಕೂಡ ಇಲ್ಲ ಇದು ಹಾನಿ ಅಂತ ಅನ್ಕೊಂಡು ನೀವು ಏನಾದ್ರೂ ಆಚರಣೆಯನ್ನ ನೀವು ಮಾಡದೆ ಸಕಾರಾತ್ಮಕತೆ ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೆ ಪೂಜೆ ಮುಂದುವರಿಯುತ್ತೆ, ಪುಣ್ಯನ ಶನಿಮಹಾದೇವ ಸಂಗ್ರಹ ಮಾಡಿ ಇಟ್ಕೊಳ್ಳುತ್ತೆ. ಒಂದ್ ಕಡೆ ನೀವೇನ್ ಪುಣ್ಯ ಮಾ ಕಾರ್ಯ ಮಾಡ್ತೀರಿ, ಭಗವಂತನ ಸ್ಮರಣೆ ಮಾಡಿ, ಸ್ಮರಣೆ ಅಂದ್ರೆ ಅಷ್ಟೇ, ನನ್ನಿಂದ ತಪ್ಪಾಗಿದೆ, ನಾನು ಪಶ್ಚಾತ್ತಾಪವನ್ನು ಮಾಡ್ಕೋತಾ ಇದ್ದೇನೆ, ಆ ಪರಿಹಾರಕ್ಕಾಗಿ ನಿನ್ನ ಸ್ಮರಣೆ ಮಾಡ್ತಾ ಇದ್ದೇನೆ, ನನ್ನ ತಪ್ಪನ್ನೆಲ್ಲ ತೊಳಿ, ನನ್ನ ತಪ್ಪನ್ನೆಲ್ಲ ಕ್ಷಮಿಸು, ಮನ್ನಿಸು, ನಾನು ಮುಂದೆ ಇಂಥ ತಪ್ಪು ಮಾಡೋದಿಲ್ಲ, ನಾನು ನಿನ್ನ ಮಾತು ಕೊಡ್ತೇನೆ, ವಚನ ಕೊಡ್ತೇನೆ ಅಂತ. ಇದು ಮಹಿಮೆ. ಓದೋದ್ರ ಮೂಲಕ ನಿಮ್ಮ ಜೀವ ಅಪ್ರತ್ಯಕ್ಷ ರೂಪದಲ್ಲಿ ಭಗವಂತನಿಗೆ ಕೊಡ್ತಕ್ಕಂಥ ವಾಗ್ದಾನ, ಸಂಕಲ್ಪ. ಹಾಗಾಗಿ ನಿಮ್ಮನ್ನು ಕ್ಷಮಿಸ್ಬೇಕೋ ಬೇಡವೋ ಅನ್ನೋದಕ್ಕೆ ನಿಮ್ಮ ಕರ್ಮಾನುಸಾರವಾಗಿ ಏಳುವರೆ ವರ್ಷದ ಸಾಡೆ ಸಾತಿ ಅಲ್ವಾ, ಅಷ್ಟು ವರ್ಷ ನಡೀತಕ್ಕಂಥ ಘಟನಾವಳಿಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಬರ್ತಾ ವರ್ಷಗಟ್ಟಲೆ ಸಮಸ್ಯೆಗಳು ಬರ್ತಾ, ಅದ್ರಲ್ಲಿ ನೀವೇನಾದ್ರಲ್ಲಿ ತೊಡ್ಕೊಂಡು ಸಮಸ್ಯೆ ಉಂಟು ಮಾಡಿಬಿಟ್ರೆ, ಸಮಸ್ಯೆ ಕೊಟ್ರಿ ಅನ್ಕೊಳ್ಳಿ, ಆಗ ನಿಮ್ಗೆ ಅದು ಪೂಜೆ ಇದೆಲ್ಲ ಸಿಗೋದಿಲ್ಲ, ನಿಂತೋಗ್ಬಿಡ್ತದೆ, ದೇವಸ್ಥಾನಕ್ಕೆ ಹೋಗೋದಿಲ್ಲ, ಪೂಜೆನ ಮಾಡೋಕ್ಕಾಗೋದಿಲ್ಲ, ಅದು ತಪ್ಪಿಸ್ಬಿಡುತ್ತೆ. ಇಲ್ಲ ನಿಮ್ಮಲ್ಲಿ ನಿಜವಾಗ್ಲೂ ಪಶ್ಚಾತ್ತಾಪ ಆದರೆ ನಿಮಗೆ ಆ ವೇದಿಕೆ ಸಿಗುತ್ತೆ, ನಿಮಗೆ ಪರೀಕ್ಷೆಗಳು ಒಂದಾದ್ಮೇಲೆ ಒಂದು ಲಭ್ಯ ಆಗ್ತವೆ. ನೀವು ಅದರಲ್ಲಿ ಸಕಾರಾತ್ಮಕತೆಯನ್ನು ಆಚರಣೆ ಮಾಡಿಕೊಂಡು ಸಕಾರಾತ್ಮಕತೆ ಆಯ್ಕೆ ಮಾಡಿಕೊಂಡ್ರೆ ನೀವು ಓದಿದಂತಹ ಎಲ್ಲ ಪುಣ್ಯವನ್ನ ಇಟ್ಕೊಳ್ಳುತ್ತೆ. ಆಗ ನಿಮ್ಗೆ ಏನು ಬಾಧೆ ಆಗ್ಬೇಕು, ಏನು ತೊಂದರೆ ಆಗ್ಬೇಕು ಅಂತ ಇರುತ್ತೆ. ಆ ಟೈಮಲ್ಲಿ ಆಗ ತೊಂದರೆ ಆಗೋದಿಲ್ಲ, ಬಾಧೆ ಆಗೋದಿಲ್ಲ. ಅದ್ರ ಘಟನೆಗಳು ನಡೆದ ಕಾರಣಕ್ಕೆ ಏನು ಮಾಡ್ತಾರೆ, ನಿಮಗೆ ಸ್ವಪ್ನಗಳ ಮುಖೇನ ಅಥವಾ ಯಾವುದೊಂದು ಸೂಚನೆಗಳ ಮುಖೇನ, ಯಾವುದೋ ಒಂದು ಹಿರಿಯರ ಮುಖೇನ, ಅಥವಾ ಯಾವುದಾದ್ರು ದೇವಸ್ಥಾನದ ಮುಖೇನ, ಯಾರ್ದಾದ್ರೂ ಸಾಧು ಸಂತರ ಮುಖೇನ ನಿಮ್ಮ ಪುಣ್ಯವನ್ನು ಅವರಿಗೆ ವರ್ಗಾಯಿಸೋದ್ರ ಬಗ್ಗೆ ನೀನು ಮಾಡಿದಂತಹ ಆಗ ಪೂಜೆ ಫಲ ನಾನು ಈಗ ನಿನ್ನಿಂದ ಹಾನಿಗೊಳಗಾದವರಿಗೆ ಕೊಡ್ತಾ ಇದ್ದೇನೆ ಎಂಬತಕ್ಕಂತಹ ನಿರ್ದೇಶನದೊಂದಿಗೆ ಕೊಟ್ಟು ಆಗ ನಿಮಗೆ ತೊಂದರೆ ಕೊಡೋದಿಲ್ಲ, ಬಾಧೆ ಕೊಡೋದಿಲ್ಲ. ಈ ರೀತಿಯಾಗಿ ಶನಿಮಹಾದೇವನ ಕಥೆಯನ್ನು ನೀವು ಓದೋದ್ರಿಂದ, ಅವರ ಪರೀಕ್ಷೆಗಳಲ್ಲಿ ಪಾಸಾಗೋದ್ರಿಂದ, ನಿಮಗೆ ಸೂಚಿಸಿ ಸಾಡೆ ಸತ್ತೆ ಬಂದಾಗ, ಪಂಚಮ ಶನಿ ಬಂದಾಗ, ಅಷ್ಟಮ ಶನಿ ಬಂದಾಗ, ಅಥವಾ ಶನಿಮಹಾದೇವನ ವಕ್ರದೃಷ್ಟಿ ಇದ್ದಾಗ ಆ ಸಂದರ್ಭದಲ್ಲಿ ನಿಮ್ಗೆ ಹೇಳಿ ನೀವು ಮಾಡಿದಂಥ ಪುಣ್ಯ, ನೀವು ಯೋಗ್ಯರಿದ್ರೆ ಮಾತ್ರ, ಇಲ್ದಿದ್ರೆ ಶಿಕ್ಷೆ ಅವಶ್ಯವಾಗಿ ನಡೆಯುತ್ತೆ. ನೀವೇನು ಓದಿದ್ರು ಅಷ್ಟೇ, ನೀವು ಅವ್ರು ಕೊಡ್ತಕ್ಕಂಥ ಪರೀಕ್ಷೆಗಳಲ್ಲಿ ನೀವು ಪಾಸಾಗಲಿಲ್ಲ ಅಂತ ಅಂದ್ರೆ ಪೂಜೆ ಫಲ ಲಭ್ಯ ಆಗೋದಿಲ್ಲ. ಬದಿಗೆ ಒಳ್ಳೆ ದೃಷ್ಟಿ ಇರುತ್ತೆ, ನಿಮ್ಮಲ್ಲಿ ಬದಲಾವಣೆಗೆ ಮನಸ್ಥಿತಿ ಬಂದಿದೆಯಲ್ಲ, ನೀವು ಪೂಜೆ ಮಾಡ್ಲಿಕ್ಕೆ ಹೋಗ್ತಿದ್ರಲ್ಲ ಅಂತ, ಅದರ ಪರಿಣಾಮವನ್ನು ಕೂಡ ಅವರು ನೋಡಿ ಮಾಡಿಕೊಡ್ತಾರೆ. ಅದಕ್ಕೆ ಏಳುವರೆ ವರ್ಷ ನಿಧಾನವೇ ಪ್ರಧಾನ, ನಿಧಾನವಾಗಿ ಸಾಕ್ತಾರೆ, ನೋಡ್ತಾರೆ, ಯಾರಿಗೂ ದಿಢೀರನ್ನು ಶಿಕ್ಷೆ ಕೊಡೋದಿಲ್ಲ, ಸುಧಾರಿಸ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾರೆ, ಶರಣಾಗತಿಯಾಗಿ ಬದಲಾವಣೆ ಆಗ್ಲಿಕ್ಕೆ ಅವಕಾಶ ಕೊಡ್ತಾರೆ. ಯಾವಾಗ ಈ ರೀತಿಯಾಗಿ ಶರಣಾಗತಿ ಆಗ್ತಾರೆ, ಬದಲಾವಣೆ ಆಗ್ತಾರೆ, ಆಗ ಅವರಿಗೆ ಬಾಧೆ ಆಗೋದಿಲ್ಲ. ತಲೆ ಮೇಲೆ ಬೀಳ್ತಕ್ಕಂಥ ಕಲ್ಲು ಎಲ್ಲರೂ ಸೈಡಲ್ಲಿ ಬಿದ್ದು ಒಂಚೂರು ಪರ್ಚಿ ಅರ್ಚಿ ಹೋಗುತ್ತೆ ಅಂತಾರಲ್ಲೋ, ಗಾಯ ಆಗುತ್ತೆ ಅಂತ, ಹಂಗಾಗಿ ಹೋಗ್ಬಿಡುತ್ತೆ. ಈಗ ನೀವು ಮಾಡಿದಂಥ ಪುಣ್ಯ ಮೊದಲೇ ಮಾಡಿದಂಥದ್ದು ಸಾಡೆ ಸಾತಿ ನಿಮ್ಮ ಜೀವನದಲ್ಲಿ ಬರೋದೇ ಇಲ್ಲ, ಬರುತ್ತೆ. ಆದ್ರೆ ಆ ಟೈಮಿಗೆ ನಿಮ್ಗೆ ಹೇಳ್ಬಿಟ್ಟು ಆ ಪುಣ್ಯ ನೀವು ಮಾಡಿದಂಥ ಪೂಜಾ ಫಲವನ್ನ ಯಾರಿಗೆ ಹಾನಿ ಮಾಡ್ಲಿಕ್ಕೆ ಕಾಯ್ತಾ ಇರ್ತಾರೆ, ನಿಮಗೆ ಲೆಕ್ಕಾಚಾರ ಕೂತಿರ್ತಾರೆ, ಅವರಿಗೆ ವರ್ಗಾಯಿಸ್ತಾರೆ. ಅದನ್ನು ನಿಮ್ಗೆ ಸೂಚಿಸಿ ನಾನು ಹೇಳಿದ ಐದು ವಿಧಾನದಲ್ಲಿ ಆರು ವಿಧಾನ ಇಲ್ಲ ಇನ್ಯಾವ್ದಾರ ಒಂದು ವಿಧಾನದಲ್ಲಿ, ಅಥವಾ ಅವರೇ ನಿಮಗೆ ನೀವು ಅಂತ ಒಂದು ಪುಣ್ಯ ಮಾಡಿದ್ರೆ ಅವರೇ ನಿಮಗೆ ಕನಸಲ್ಲಿ ದರ್ಶನವನ್ನು ಕೊಡ್ಬೋದು, ಅಥವಾ ಒಂದು ಸೂಚನೆ ಮೂಲಕ, ಅಥವಾ ನಿಮ್ಗೆ ನೇರವಾಗಿ ಈ ಯೋಗ್ಯತೆ ಏನಾದಿದ್ದಿದ್ರೆ ಯಾವ್ದಾದ್ರು ಒಂದು ಮುಖೇನ ಅವರು ನಿಮಗೆ ಸೂಕ್ಷ್ಮ ಶರೀರ ರೂಪದಲ್ಲಿ ನಿಮಗೆ ದರ್ಶನ ಕೊಟ್ಟು, ಮಾರ್ಗದರ್ಶನ ಕೊಟ್ಟು ಅಥವಾ ಹೇಳ್ತಕ್ಕಂಥದ್ದು ಕೂಡ ಇರ್ಬೋದು. ಹೀಗೆ ವರ್ಗಾಯಿಸ್ತಾ ಇದ್ದೇನೆ ಅಂತ ಹೇಳಿಕೊಡೋದು, ಯಾವುದೂ ಮುಚ್ಚುಮರೆ ಇರೋದಿಲ್ಲ. ಆಗ ನಿಮ್ಮ ಪುಣ್ಯವನ್ನೇನು ಅವರಿಗೆ, ನೀವು ಮಾಡಿದಂಥ ಪೂಜೆ ಫಲವನ್ನೇನು ಅವರಿಗೆ ವರ್ಗಾಯಿಸ್ತಾರೆ.
ಆ ವರ್ಗಾಯಿಸಿದಂತಹ ಸಂದರ್ಭದಲ್ಲಿ ನಿಮ್ಗೇನು ಹಾನಿ ಆಗಬೇಕು ಅದು ತಪ್ಪುತ್ತೆ. ಆದರೆ ನಿಮ್ಮ ನಿಮ್ಮಲ್ಲಿ ತಿದ್ದುಪಡಿ ಇರಬೇಕು ಆ ಟೈಮಿಗೂ. ನೀವು ಮೊದಲು ಪೂಜೆ ಮಾಡ್ಕೊಬಿಟ್ಟಿವಿ, ಇನ್ನೇನು ಬೇಕಾದ್ರೂ ಮಾಡ್ಬೋದು, ಆ ರೀತಿ ಖಂಡಿತ ನೀವು ಶನಿಮಹಾದೇವನ ದೃಷ್ಟಿಗೆ ಬಿದ್ಮೇಲೆ ಮುಗೀತು. ನ್ಯಾಯಯುತವಾಗಿ ಧರ್ಮಯುತವಾಗಿ ನಡಿಬೇಕು. ನಾನು ಆಗ ಪೂಜೆ ಮಾಡ್ಕೊಂಡಿದ್ದೇನೆ, ನನಗೆ ಸಾಡೆ ಸಾತಿ ಹೋಗ್ಬಿಡುತ್ತೆ, ಇನ್ನು ಮುಂದಕ್ಕೆ ನಾನು ಏನು ಬೇಕಾದ್ರೂ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಒಂದು ಸಾರಿ ಒಬ್ಬ ಮನುಷ್ಯ ತಪ್ಪು ಮಾಡಿದ್ರೆ ಅದನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ವೇದಿಕೆ ಕಲ್ಪಿಸಿದ್ದಾರೆ ಅಂದರೆ ಭಗವಂತನ ದಯೆ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಿದೆ ಅಂತ ಅರ್ಥ. ಆ ದಯೆಯನ್ನ, ಆ ಅನುಗ್ರಹವನ್ನ ತಿರಸ್ಕರಿಸುವುದು ಮತ್ತೆ ತಪ್ಪು ಮಾಡೋದು ಅಂದ್ರೆ, ನೀವು ಪಶ್ಚಾತ್ತಾಪಕ್ಕೆ ಏನು ವೇದಿಕೆ ಕೊಟ್ಟಿರ್ತಾರೆ, ನೀವು ಪರಿಹಾರ ಮಾಡ್ಕೊಳ್ಳಿಕ್ಕೆ ಏನು ವೇದಿಕೆ ಕೊಟ್ಟಿರ್ತಾರೆ, ಆ ಒಂದು ವೇದಿಕೆಯನ್ನ ನೀವು ತಿರಸ್ಕರಿಸಿದಂತೆ ಅದೇನಾಗುತ್ತೆ, ನೀವು ಹಿಂದ್ ಮಾಡಿದ ಪುಣ್ಯನೂ ನಷ್ಟ, ಮುಂದೆ ಮಾಡುವಾಗಲೂ ಕೂಡ ಭಗವಂತ ಇರೋದಿಲ್ಲ ನಿಮ್ಗೆ ಸಹಕಾರಕ್ಕೆ, ನಿಮಗೆ ಒಳಿತು ಮಾಡ್ಲಿಕ್ಕೆ ಇರೋದಿಲ್ಲ. ಯಾಕೆಂದ್ರೆ ನೀವು ಆ ಕೊಟ್ಟಂಥ ಅವಕಾಶಗಳನ್ನು ತಿರಸ್ಕಾರ ಮಾಡಿಬಿಟ್ಟಿರ್ತೀರ. ಹಾಗಿದ್ದಾಗ ಮುಂದಕ್ಕೂ ಕೂಡ ನ್ಯಾಯಯುತವಾಗಿ ನಡಿಬೇಕು, ಆಗ ಮಾತ್ರ ಪೂರ್ವಜನ್ಮದ್ದು ಇದಾಗೋದು, ಕಳಿಯೋದು. ಇಲ್ಲ ನಾನು ಸಾಡೆ ಸಾತಿ ನಿವಾರಣೆಗೆ ಮಾಡ್ಕೊಬಿಟ್ಟಿದ್ದೀನಿ, ಇನ್ನು ಮುಂದಕ್ಕೆ ಏನು ಬೇಕಾದ್ರೂ ನೀವು ಮಾಡ್ಬೋದು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಕೊಟ್ಟಿರ್ತಕ್ಕಂಥ ಅವಶ್ ಅವಕಾಶನೂ ಅದು ನಷ್ಟ ಆಗ್ಬಿಡುತ್ತೆ. ನೀವು ಮಾಡಿದ ಪ್ರಯತ್ನನೂ ನಷ್ಟ ಮಾಡಿಬಿಡ್ತಾರೆ. ನೀವು ಏನು ಪೂಜೆ ಕಾರ್ಯ ಇದೆಲ್ಲ ಏನು ಮಾಡಿದ್ರಿ ಅದು ಫಲನೇ ಕೊಡೋದಿಲ್ಲ. ಆ ರೀತಿಯಾದಂಥ ಸ್ಥಿತಿಗತಿ ನಿರ್ಮಾಣ ಆಗುತ್ತೆ. ಜೀವ ಬದಲಾವಣೆ ನಾನು ಮಾಡ್ಕೋತೀನಿ ಅಂತ ಅಂದಮೇಲೆ ಆ ಬದಲಾವಣೆಯಲ್ಲಿ ಮುಂದುವರಿಬೇಕು ಮುಂದಕ್ಕೆ ಸಕಾರಾತ್ಮಕವಾಗಿ. ಅದನ್ನ ಬಿಟ್ಟು ನಾನು ಆಗ ಮಾಡ್ಕೊಬಿಟ್ಟು ಮುಂದಕ್ಕೆ ಏನು ಬೇಕಾದ್ರೂ ನಾನು ಮಾಡ್ಕೋಬೋದು ಅಂತಂದ್ರೆ ಆಹಾ ಆಗೋದಿಲ್ಲ. ಸಕಾರಾತ್ಮಕವಾಗಿ ನಡೀತಕ್ಕಂಥದ್ದು ಕಡ್ಡಾಯ. ಯಾವ ಜೀವಗಳಿಗೆ ಶೋಷಣೆ ಮಾಡಬಾರ್ದು, ತೊಂದರೆ ಕೊಡಬಾರ್ದು, ದೇಹಗಳಿಗೆ ಬಾಧೆ ಕೊಡಬಾರ್ದು, ಪ್ರಾಣಿ ಪಕ್ಷಿಗಳಿಗೆ ಬಾಧೆ ಕೊಡ, ಪರಿಸರಕ್ಕೆ ಬಾಧೆ ಕೊಡಬಾರ್ದು. ಆ ರೀತಿಯಾಗಿ ಯಾವ ಜೀವ ನಡೆಯುತ್ತೆ ಅಂತಹ ಜನರ ಸಾಡೆ ಸಾತಿ ಸಮಸ್ಯೆಗಳಿಂದ ಮುಕ್ತರಾಗ್ತಕ್ಕಂಥದ್ದು, ಅಷ್ಟಮ ಶನಿಯಿಂದ ಮುಕ್ತರಾಗ್ತಕ್ಕಂಥದ್ದು, ಅಥವಾ ಶನಿಮಹಾದೇವನ ಆ ವಕ್ರದೃಷ್ಟಿ ಅದ್ರ ಲೆಕ್ಕಾಚಾರಕ್ಕೆ ಬಂದಿರುತ್ತೆ. ಇಲ್ಲಾಂದ್ರೆ ಯಾರಿಗೇನು ತೊಂದರೆ ಮಾಡೋದಿಲ್ಲ ತಾಯಿ ಹೆಂಗೆ. ಅಂತಹ ಒಂದು ಸಮಸ್ಯೆಗಳಿಂದ ಮುಕ್ತ ಆಗ್ತಕ್ಕಂಥದ್ದು ನಿಮ್ಮ ಕೈಯಲ್ಲೇ ಇದೆ, ನಿಮ್ಮ ಆಚರಣೆಯಲ್ಲೇ ಇದೆ. ಹಾಗಾಗಿ ಪೂರ್ಣ ಸ್ವತಂತ್ರ ಜೀವಕ್ಕೆ ಕೊಟ್ಟಿದ್ದಾರೆ, ಮನುಷ್ಯನ ಆಚರಣೆಗೆ ಕೊಟ್ಟಿದ್ದಾರೆ. ಹೀಗೆ ನಿಮ್ಮ ಸಮಸ್ಯೆ ನಿವಾರಣೆಗೆ ನೀವೇ ಸೂತ್ರಧಾರರು. ಪರಿಹಾರನೂ ಮಾಡ್ಕೋಬೋದು ಅಥವಾ ಪರಿಹಾರ ಮಾಡ್ಕೊಳ್ದೇನೆ ಕೂಡ ಕೋಪಕ್ಕೂ ಬಲಿಯಾಗ್ಬೋದು. ಹೀಗೆ ಶನಿಮಹಾದೇವನ ಕೃಪಾ ಕಟಾಕ್ಷಕ್ಕೆ ಧಾರ್ಮಿಕ ಆಚರಣೆಯನ್ನು ಮಾಡಿ ಆ ಥರ ಬಂದ ನಂತರದಲ್ಲಿ ಅಷ್ಟು ಸುಲಭವಾಗಿ ನೀವು ಹಾನಿಗೊಳಗಾಗಿ ನೀವು ತೊಂದರೆ ಮಾಡ್ಕೊಂಡು ಹೋಗಿ ಅಂತ ಬಿಡೋದಿಲ್ಲ. ಅಂತ ಟೈಮಲ್ಲಿ ನಿಮ್ಗೆ ಏನಾದರೂ ಬಾಧೆ ಕೊಡ್ತಾರೆ, ಕೈಕಾಲು ಮುರಿದಾಕ್ತಾರೆ, ನಿಮ್ಗೇನಾದ್ರು ಯಾರ ಕೈಲಾದ್ರು ಹೊಡೆಸ್ತಾರೆ, ನೀವು ಮನೆಯಲ್ಲಿ ಕೂರುವಂತ ಮಾಡ್ತಾರೆ, ಅಥವಾ ನಿಮಗೆ ಯಾವುದೋ ರೂಪದ ಆರ್ಥಿಕ ಆಸ್ತಿ ಪಾಸ್ತಿ ನಷ್ಟ ಆಗುವಂತ ಮಾಡ್ತಾರೆ. ಆ ಟೈಮಲ್ಲಿ ನೀವು ಮೊದಲು ಸ್ವತಂತ್ರವಾಗಿರ್ತಿದ್ರಲ್ಲ, ಆ ರೀತಿಯಾಗಿ ಸ್ವತಂತ್ರವಾಗಿ ಬದುಕಲಿಕ್ಕೆ ಜನಗಳಿಗೆ ತೊಂದರೆ ಕೊಟ್ಕೊಂಡು ನೀವು ಆ ರೀತಿಯಾಗಿ ನಿಮ್ಮ ಮನಸ್ಸಿಗೆ ಬಂದಂತೆ ಇಚ್ಛೆಯನ್ನು ಜೀವನ ಮಾಡ್ಲಿಕ್ಕೆ ಬಿಡೋದಿಲ್ಲ. ಒಂದ್ಸರಿ ಪರಿವರ್ತನೆ ಆದ ನಂತರದಲ್ಲಿ, ಒಂದ್ಸರಿ ಸಕಾರಾತ್ಮಕ ಆಚರಣೆ ಮಾಡಿದ ನಂತರದಲ್ಲಿ ಹ್ಞೂ ಇದೇನೋ ಇಲ್ಲದೇನೋ ಮುಗ್ದುಬಿಡ್ತು, ಮುಂದಕ್ಕೆ ಹೆಂಗೋ ಒಂದು ಮಾಡ್ಕೊಳ್ಬೇಕು, ಮುಂದಕ್ಕೆ ಲೆಕ್ಕಾಚಾರ ಆಗಲಿ ಅಂತ ನೀವು ಹೋದ್ರೆ ಒಂದು ಆಕ್ಸಿಡೆಂಟ್ ಆಗೋದು, ಯಾಕೆಲ್ಲಾರು ಹೊಡ್ಸೋದು, ಅಥವಾ ನಿಮ್ಮ ಆಸ್ತಿ ಕಳ್ಸೋದು, ನಿಮಗೆ ಹಣ ನಷ್ಟ ಮಾಡಿ ವ್ಯಾಪಾರದಲ್ಲಿ ನಷ್ಟ ಮಾಡಿಸೋದು, ನಿಮ್ಮ ಹೆಸರು ಕೀರ್ತಿ ನಷ್ಟ ಮಾಡಿ ನಿಮ್ಮನ್ನೊಂದು ಮೂಲೆಯಲ್ಲಿ ಕೂರಿಸ್ಬಿಡ್ತಾರೆ. ಈ ರೀತಿಯಾಗೂ ಕೂಡ ಘಟನೆ ನಡೀತಾ. ಶನಿಮಹಾದೇವ ಎಷ್ಟರ ಮಟ್ಟಿಗೆ ಸಕಾರಾತ್ಮಕತೆಯನ್ನು ನೀಡ್ತಾ ಅಷ್ಟರ ಮಟ್ಟಿಗೂ ಶಿಕ್ಷೆಯನ್ನು ಕೂಡ ನೀಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಅವಶ್ಯವಾಗಿ ಖಂಡಿತವಾಗಿರಿ. ನೀವು ಸಕಾರಾತ್ಮಕವಾಗಿ ನಡೆದಂಥ ಪಕ್ಷದಲ್ಲಿ ಭಯದ ಪ್ರಶ್ನೆಯೇ ಬರೋದಿಲ್ಲ. ತಾಯಿಯಲ್ಲಿ ಹೇಗೆ ದುಗುಡವನ್ನು ಹೇಳ್ಕೋಬೋದು, ತಂದೆಯಲ್ಲಿ ಹೇಗೆ ಆಸೆಗಳನ್ನು ಹೇಳ್ಕೋಬೋದು, ಹೇಗೆ ತಂದೆ ತಾಯಿಯಲ್ಲಿ ಪ್ರೀತಿ ಮಮಕಾರವನ್ನು ತೋರಿಸ್ಬೋದು, ಅದೇ ರೀತಿಯಾಗಿ ಶನಿಮಹಾದೇವನಲ್ಲಿ ನೀವು ನಡ್ಕೋಬೋದು. ನಿಮ್ಮ ಸಕಾರಾತ್ಮಕತೆಗೆ ಎಂದೂ ಕೂಡ ಸಕಾರಾತ್ಮಕ ಸ್ಪಂದನೆಯೇ ಇರುತ್ತೆ ಅಂತ ಹೇಳ್ತೀನಿ. ಇವಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮಾರ್ಕೆಟ್ ಇಟ್ಕೊಂಡು ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳು ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವ ಅವರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದರೆ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶನಿ ಮಹಾದೇವ್.